ಹಾಯ್ ಎಲ್ಲರಿಗೂ ನಮಸ್ಕಾರ, cherry family ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾನು ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ, ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಫುಲ್ ಕಂಪ್ಲೀಟ್ ಮಾಡಬೇಕು ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ಗಂಗೆ ಪೂಜೆ ಮತ್ತು ಮದುವೆ ಚಪ್ರನ ಹಾಕಿದ್ವಿ. ಇವಾಗ ಐದು ಜನ ಮುತ್ತೈದೆಯರು ಬಳೆ ಪೂಜೆನ ಮಾಡಿದಾದಮೇಲೆ ನನ್ನ ತಂಗಿಗೆ ಫಸ್ಟು ಬಳೆನ ಇಡ್ತಾ ಇದ್ದಾರೆ. ಅವಳದು ಆದಮೇಲೆ ನಾವೆಲ್ಲರೂ ಕೂಡ ಬಳೆನ ಇಟ್ಕೊಳ್ತೀವಿ. ಇನ್ನು ನಾನು ಕೂಡ ಈ ಟೈಮಲ್ಲಿ ಇರಲಿಲ್ಲ, ಅಂದರೆ ನಮ್ಮ ರಿಲೇಷನ್ಸು, ಊರು ಅಂದರೆ ಹಳ್ಳಿಯಲ್ಲಿ ತುಂಬ ಜನ ನಮಗೆ ರಿಲೇಷನ್ಸ್ ಇರ್ತಾರೆ, ಅವ್ರನ್ನೆಲ್ಲರನ್ನೂ ಕೂಡ ಬಳೆ ಮತ್ತು ಅಕ್ಕಿ ರಾಶಿ ಪೂಜೆಗೆ ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ. ನಾನು ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ಬಳೆನ ತೊಗೊಂಡಿದ್ರು. ಇವಾಗ ನಾನು ನಾನು ಬಂದ ತಕ್ಷಣ ನನಗೂ ಕೂಡ ಬಳೆನ ಇಡ್ತಾ ಇದ್ದಾರೆ. ಬೆಳಗ್ಗೆ ಗಂಗೆ ಪೂಜೆ ಮತ್ತು ಚಪ್ರ ಹಾಕೋ ಟೈಮಿಂಗ್ಸು ತುಂಬ ಬೇಗನೆ ಇತ್ತು, ಹಾಗಾಗಿ ತುಂಬ ಜನ ಆ ಪೂಜೆಗೆ ಬರೋಕೆ ಆಗಿರಲಿಲ್ಲ. ಬಟ್ ಎಲ್ಲರೂ ಕೂಡ ಮಧ್ಯಾಹ್ನದ ಪೂಜೆಗೆ ಬರ್ತೀವಿ ಅಂತ ಹೇಳಿದರು, ಬಂದಿದ್ರು ಕೂಡ ಅವರು.
ಏ ಬಬಿ,
ಬಬಿ
ಇದು ದೊಡ್ಡ ಈಗ ನೀನ್ ಎಷ್ಟು ಕೊಟ್ಟಿ ನೀನು ಸೈಜ್ ಕಾಯಿ ಎರಡು ಹ್ಮ್ ಕಾಯಿ
ಸಣ್ಣ ಇರ್ಲ. ಎರಡು ಎರಡು ನಾಲ್ಕು ಇವ ನಾ ಬುಕ್ನ ಗಿಡ ಒಂದ್ ಎರಡು ಎರಡು ಇಡ್ತೀನಿ ಸೈಜ.
ನಾವೇ ಇಟ್ಕೊಂಡ ನಾನೇ ಇಟ್ಕೊಂಡ ನೀನು ಎರಡು ಎರಡು
ಎರಡು ಎರಡು. ಹ್ಮ್ ಈ ಸೈಜ್ ಇರ್ಲ, ಇದಕ್ಕೂ ಸಣ್ಣದಿರ್ಲ.
ಈ ಸೈಜ್ ಇರ್ಲಿ ಬಿಡು ಸಾಕು.
ಸರಿ, ನನಗೆ ನನಗೆ ಇಸ್ಕೊಂಬ.
ಸೈಜ್ ಇಡು ನೀನು ಬಳೆ. ಹ್ಮ್ ಅಮ್ಮ ಅವು ಬೆಳ್ಳು ಸಣ್ಣ ಮದ್ವೆ ಆದ್ಮೇಲೆ. ಏ ಇಲ್ಲಪ್ಪ, ನಾನ್ ಇಟ್ಕೊಳಲ್ಲ.
ಏನು ಏನು?
ಬೆಳ್ಳು ಹಾಕುತ್ತವೆ.
ಅದಕ್ಕೆ ಮತ್ತೆ ಮದುವೆ ಆದ್ಮೇಲೆ.
finally ಬಳೆ ಶಾಸ್ತ್ರನ ಮುಗಿಸಿ ಇವಾಗ ಮಧ್ಯಾಹ್ನಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಇವಾಗ ನಾವು ಅಕ್ಕಿ ರಾಶಿ ಪೂಜೆನ ಮಾಡ್ತಾ ಇದ್ದೀವಿ. ನಿಮ್ಮ ಕಡೆ ಯಾವ ಥರ ಇರುತ್ತೋ ಗೊತ್ತಿಲ್ಲ, ನಮ್ಮದು ಪೂಜೆ ಹೇಗಿದೆ ಅಂತ ನೋಡಿ.
ನೀ ಕುಡಿಸರಿ ಸಮಯವು ಈ ಕಡೆ ತಕ ಇನ್ನೊಂದಿಲ್ಲ. ಆ ಬಳೆ ನಡುವೆ ಒಂದೊಂದು ಹೂ ಇರ್ಲಿ.
ಆಂಟಿ, ಇನ್ನೊಂದು ಎಲೆ ಇಡು.
ಏನ್ ಹೇಳು, ಹೋಗಿ ಇಸ್ಕೊಂಬರ್ತಾರೆ ಬಾರ ಮಮ್ಮ. ಹೋಗಿ ಇಸ್ಕೊಂಬ ನಿಧಾನಕ್ಕೆ ಹೋಗು.
ಇನ್ನೊಂದಿಟ್ಟು ಎಲೆ.
ಆಮೇಲೆ ಇನ್ನೊಂದ್ ಪ್ಲೇಟ್ ಇಲ್ಲ.
ಆಂಟಿ, ಅಕ್ಕ, ಅತ್ತೆ ಎಲ್ಲರೂ ಸೇರಿಕೊಂಡು ಅಕ್ಕಿ ರಾಶಿ ಪೂಜೆಗೆ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇವಾಗ ಎಲ್ಲರೂ ಕೂಡ ಪೂಜೆ ಮಾಡಿ ಒಂದು ಇಡೀ ಅಕ್ಕಿನ ನಾವು ತಗೊಂಡಿರುವಂತಹ ಮಡಕೆಗೆ ಹಾಕ್ತಾರೆ. ನಾವೊಂದು ವರ್ಷ ತನಕ ಕೂಡ ಈ ಅಕ್ಕಿನ ಓಪನ್ ಮಾಡೋದಿಲ್ಲ, ನೋಡೋದು ಇಲ್ಲ. ಒಂದು ವರ್ಷ ಆದಮೇಲೆ ಆ ಅಕ್ಕಿನ ತೊಗೊಂಡ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡ್ತೀವಿ. ನಮ್ಮ ಕಡೆ ಎಲ್ಲನೂ ಕೂಡ ಈ ಶಾಸ್ತ್ರನ ಇದೇ ಥರನೇ ಮಾಡೋದು. ಇನ್ನು ಆ ಕಡೆ ಅಕ್ಕಿ ರಾಶಿ ಪೂಜೆನ ಮಾಡ್ತಾ ಇದ್ದರೆ, ಈ ಕಡೆ ನಮ್ಮ ಅತ್ತೆಯವರು ಶಾವಿಗೆ ಮಣೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಈ ಶಾಸ್ತ್ರನೂ ಕೂಡ ನಾವು ಮದುವೆಯಲ್ಲಿ ಮಾಡ್ತೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಜನ ಬಂದಿದ್ದಾರೆ.
ಇನ್ನು ಈ ಶಾಸ್ತ್ರ ಹೇಳಬೇಕು ಅಂದರೆ ಮುಂಚೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಶಾವಿಗೆನ ಮಾಡ್ತಾಯಿದ್ರು. ಮಾಡಿರೋ ಶಾವಿಗೆನೂ ಕೂಡ ಅಷ್ಟೇ ಮದುವೆ ಆದಮೇಲೆ ನಾವು ಮಾಡಿಕೊಂಡು ಊಟ ಮಾಡಬೇಕಿತ್ತು. ಬಟ್ ಇವಾಗ ಅಷ್ಟು ಕ್ಲೀನಾಗಿ ಯಾರೂ ಕೂಡ ಶಾವಿಗೆನ ಮಾಡೋಲ್ಲ. ಶಾಸ್ತ್ರಕ್ಕೆ ಮಾತ್ರ ತುಂಬ ಚೆನ್ನಾಗಿ ಮಾಡಿ ಕೊಡ್ತಾರೆ. ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಯಾವಾಗಾದರೂ ಪೂಜೆ ಮಾಡುವಾಗ ಅಥವಾ ಏನಾದರೂ ಹಬ್ಬ ಇದ್ದಾಗ ದೇವರಿಗೆ ಎಡೆ ಮಾಡಿ ಕೊಡ್ತೀವಿ. ಇನ್ನು ಈ ಶಾಸ್ತ್ರ ಮುಗಿಸೋವಷ್ಟರಲ್ಲಿ ನಮ್ಮ ಆಂಟಿ ಎಲ್ಲರೂ ಕೂಡ ಅಕ್ಕಿ ರಾಶಿ ಪೂಜೆನ ಮುಗಿಸ್ಬಿಟ್ಟು ಇವಾಗ ಎಲೆ, ಬಳೆ, ಅಕ್ಕಿ ಎಲ್ಲನೂ ಕೂಡ ಮುತ್ತೈದೆಯವರಿಗೆ ಕೊಡ್ತೀವಿ. ಅಂದರೆ ಏನು ಅಕ್ಕಿ ರಾಶಿ ಪೂಜೆ ಮಾಡಿರ್ತೀವಲ್ವ, ಆ ಅಕ್ಕಿನ ನಾವು ಮುತ್ತೈದೆಯವರಿಗೆ ಕೊಟ್ಟು ಕಳಿಸ್ತೀವಿ. ಇನ್ನು ಈ ಶಾಸ್ತ್ರದ ಜೊತೆಗೆ ಇವಾಗ ಅಕ್ಕಿ ಬೀಸೋದು ಮತ್ತು ಅಕ್ಕಿ ಕುಟ್ಟೋ ಶಾಸ್ತ್ರನೂ ಕೂಡ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಒಂದೇ ಶಾಸ್ತ್ರನ ಮಾಡ್ತಾ ಇದ್ದರೆ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ನಾನು, ನಮ್ಮಕ್ಕ, ನಮ್ಮ ಆಂಟಿ ಈ ಶಾಸ್ತ್ರಕ್ಕೆ ಕೂತಿರೋದು. ಇದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮುಂಚೆ ಎಲ್ಲನೂ ಕೂಡ ಈ ಥರ ಬೀಸಿ ಕುಟ್ಟಿರೋ ಪದಾರ್ಥನೇ ನಾವು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾ ಇದ್ವಿ. ಇವಾಗೆಲ್ಲ ಶಾಸ್ತ್ರ ಮಾತ್ರ ನಾವು ಮಾಡೋದು. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲ ಶಾಸ್ತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಆಯಿತು. ಮುಗಿಸ್ಕೊಂಡು ಇವಾಗ ಊಟಕ್ಕೆ ಪಾಯಸ, ಅನ್ನ, ಸಾಂಬಾರು, ಚಿತ್ರಾನ್ನ, ಪಲ್ಯ ಎಲ್ಲನೂ ಕೂಡ ಮಾಡಿದ್ವಿ. ಎಲ್ಲರೂ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಇವಾಗ ಸಂಜೆ finally ನನ್ನ ತಂಗಿದು ಹಳದಿ ಶಾಸ್ತ್ರನ ಮಾಡ್ತಾ ಇದ್ದೀವಿ. ಮೇ ಬಿ ನಮ್ಮ ಕಡೆ ಈ ಥರ ಹಳದಿ ಶಾಸ್ತ್ರ ಮಾತ್ರ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಈ ಥರ ಗೊತ್ತಿದ್ದರೆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನಾವು ಮೊದಲು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆನ ಮಾಡಿಕೊಂಡು ಅಲ್ಲಿದ್ದ ನಾವು ನಮ್ಮ ಊರಿನಲ್ಲಿರುವಂತಹ ಐನರ್ ಮನೆಗೆ ಹೋಗ್ತೀವಿ. ಅವರು ನನ್ನ ತಂಗಿಗೆ ಮೊದಲು ಅರಿಶಿಣ ಶಾಸ್ತ್ರನ ಮಾಡಿದಾದಮೇಲೆ ನಾವೆಲ್ಲರೂ ಕೂಡ ಅಲ್ಲಿನೇ ಹಳದಿ ಶಾಸ್ತ್ರನ ಮಾಡಿಕೊಂಡು ಮನೆಗೆ ಬರ್ತೀವಿ. ಮನೆಗೆ ಬಂದಮೇಲೆ ನಾವು ಯಾವುದೇ ತರಹದ ಹಳದಿ ಶಾಸ್ತ್ರನ ಮಾಡೋಲ್ಲ, ಎಲ್ಲನೂ ಕೂಡ ಅವ್ರ ಮನೆಯಲ್ಲೇ ಮಾಡಿಕೊಂಡು ಬರೋದು. ಇನ್ನು ಕೆಲವರು ಅವರ ಮನೆ ದೇವರಿಗೆ ಹೋಗ್ಬಿಟ್ಟು ಅಲ್ಲಿ ಹಳದಿ ಶಾಸ್ತ್ರನ ಮಾಡಿಕೊಂಡು ಮನೆಗೆ ಬಂದು ಮತ್ತೆ ಎಲ್ಲರೂ ಕೂಡ ಹಳದಿ ಶಾಸ್ತ್ರನ ಮಾಡ್ಕೊಳ್ತಾರೆ. ಇಲ್ಲಿ ನಮ್ಮದೆಲ್ಲನೂ ಕೂಡ ಅವ್ರ ಮನೆಯಲ್ಲೇ ಮುಗಿಸ್ಕೊಂಡು ಬರೋದು. ನೆಕ್ಸ್ಟ್ ಡೇ ನಾವು ಮದುವೆ ಮಂಟಪಕ್ಕೆ ಹೋಗ್ತೀವಿ.
ಇದು ಕಂಕಳದಾಗ ಐತ್ ನೋಡು.
ಅಲ್ಲೇ ನೋಡಿ, ಇನ್ನೊಂದ್ ಕವರ್ ಇಲ್ಲಿ ಬಿಳೆ ಕವರ್ ಐತಲ್ಲ,
ಅಮ್ಮ ಅಲ್ಲೇ ಐತ್ ನೋಡಮ್ಮ ದಾರ್ದುಂಬಿ.
ಅದ್ರೊಳಗ ಐತ್ ನೋಡ್.
ಈಗ ಅಲ್ಲಿ ಅಕ್ಕಗ ಕಂಕಳ ಕಟ್ಟಿ.
ಅಡ್ಕಿ ಕೊಡಕ, ಅಡ್ಕಿ ಕವರ್ ಹಾಕಿ.
ಅಡಿಕೆ ನೆನೆಕ್ ನಿನ್ಗಟ್ಟಿ.
ಮಾಡಿ ಹೆಂಗ್ ಮಾಡಿದ್ದಾನೆ?
ಇವಾಗ ನಾವು ಅವ್ರ ಮನೆಗೆ ಬಂದ್ವಿ. ಬಂದ ತಕ್ಷಣ ಅವರು ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡಿ ಕೊಡ್ತಾ ಇದ್ರು. ಅಷ್ಟರಲ್ಲಿ ನಮ್ಮ ಅತ್ತೆನೂ ಕೂಡ ಹಳದಿ ಶಾಸ್ತ್ರಕ್ಕೆ ರೆಡಿ ಮಾಡಿದರು. ಇವಾಗ ಮೊದಲಿಗೆ ನಾವು ಅವರಿಗೆ ಪಾದ ಪೂಜೆನ ಮಾಡ್ತಾ ಇದ್ದೀವಿ. ಪಾದ ಪೂಜೆನ ಮುಗಿಸ್ಕೊಂಡ್ಮೇಲೆ ಅವರಿಗೆ ನಾವು ಅರಿಶಿಣ ಶಾಸ್ತ್ರನ ಮೊದಲು ಮಾಡೋದು. ನಂತರ ನನ್ನ ತಂಗಿನೂ ಕೂಡ ಅವರಿಗೆ ನಮಸ್ಕಾರ ಮಾಡಿಬಿಟ್ಟು ಹಳದಿ ಶಾಸ್ತ್ರಕ್ಕೆ ಕೂರ್ತಾಳೆ. ಅವರೇ ಮೊದಲು ನನ್ನ ತಂಗಿಗೆ ಅರಿಶಿಣ ಶಾಸ್ತ್ರನ ಮಾಡಿದಾದಮೇಲೆ ನಮ್ಮ ಅತ್ತೆ, ನಮ್ಮ ಆಂಟಿ ಎಲ್ಲರೂ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಮ್ಮೂರಲ್ಲಿ ಎಲ್ಲರೂ ಕೂಡ ನಾವು ಇದೇ ಥರ ಇವ್ರ ಮನೆಗೆ ಬಂದುಬಿಟ್ಟು ಹಳದಿ ಶಾಸ್ತ್ರನ ಮಾಡಿಕೊಂಡು ಹೋಗೋದು. ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ನಾನು ಚಿಕ್ಕವಳಿದ್ದಾಗಿದ್ದನು ಕೂಡ ನಮ್ಮ ಆಂಟಿ ಮದುವೆಗೆ ಮತ್ತು ನಮ್ಮ ಅಣ್ಣರ ಮದುವೆಗೆ ಎಲ್ಲನೂ ಕೂಡ ನಾವು ಇದೇ ಥರ ಮಾಡಿಕೊಂಡಿದ್ದು.
ಇವಾಗ ಅವ್ರದ್ದು ಪಾದ ಪೂಜೆ ಎಲ್ಲನೂ ಕೂಡ ಆಯಿತು. ನಮ್ಮತ್ತೆ ಅವರಿಗೆ ಮೊದಲು ಅರಿಶಿಣ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಈ ಥರ ಅವರಿಗೆ ಮೊದಲು ಮಾಡಿದಾದಮೇಲೆ ನಾವು ನಮ್ಮ ತಂಗಿಗೆ ಅರಿಶಿಣ ಶಾಸ್ತ್ರನ ಮಾಡೋದು. ನಮ್ಮತ್ತೆ ಅವಳು ಎಲ್ಲರೂ ಕೂಡ ಅವ್ರಿಗೆ ಕಾಲಿಗೆ ಬಿದ್ದುಬಿಟ್ಟು ಅವ್ರ ಹತ್ರ ಆಶೀರ್ವಾದನ ತಗೊಳ್ತಾರೆ. ಇನ್ನು ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡ್ತೀವಿ. ಅಂದರೆ ನಮ್ಮ ಅತ್ತೆ ನಮ್ಮ ಅಕ್ಕರಿಗೆಲ್ಲರನ್ನೂ ಕೂಡ ಫುಲ್ ಅರಿಶಿಣ ಎಲ್ಲ ಹಚ್ಕೊಂಡು ಫುಲ್ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಈ ಶಾಸ್ತ್ರನ ಮಾಡ್ತೀವಿ. ಇನ್ನು ಇವರೇ ನಮ್ಮ ತಂಗಿಗೆ ಅಡುಗೆನ ಮಾಡಿ ಕೊಡ್ತಾರೆ. ನಾವು ಮುಂಚೆ ಎಲ್ಲ ಅಡುಗೆ ಪದಾರ್ಥನ ತಂದು ಕೊಟ್ಟಿರ್ತೀವಿ. ಅವ್ರ ಮನೇಲೇ ಸ್ನಾನನ ಮಾಡಿಕೊಂಡು ಅವರು ಏನು ಅಡುಗೆ ಮಾಡಿರ್ತಾರೆ ಅಲ್ವಾ, ಆ ಅಡುಗೆನ ಊಟ ಮಾಡಿಕೊಂಡು ನನ್ನ ತಂಗಿ ಬರಬೇಕು. ಆವಾಗಲೇ ಅವಳು ಮದುಮಗಳು ಆಗೋದು. ನಮ್ಮ ಕಡೆ ಈ ಥರ ಪದ್ಧತಿ ತುಂಬ ಚೆನ್ನಾಗಿದೆ. ಅವ್ರ ಮನೇಲಿ ಈ ಅರಿಶಿಣ ಶಾಸ್ತ್ರ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಊಟ ಮಾಡಿದಾದ್ಮೇಲೆ ನಾವು ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗೋದು. ತುಂಬ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. finally ಹಳದಿ ಶಾಸ್ತ್ರನ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಇದಾದಮೇಲೆ ನಾನು ಯಾವುದನ್ನು ಕೂಡ ವೀಡಿಯೋ ಮಾಡಿಲ್ಲ. ಅವಳು ಊಟ ಮಾಡೋದು ಅಥವಾ ನಾವೆಲ್ಲರೂ ಕೂಡ ಅರಿಶಿಣ ಶಾಸ್ತ್ರ ಮಾಡಿಕೊಂಡಿದ್ದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು. ಮನೆಗೆ ಬಂದ ತಕ್ಷಣ ಊಟ ಮುಗಿಸ್ಕೊಂಡು ಇವಾಗ ಎಲ್ಲರೂ ಕೂಡ ಮೆಹಂದಿನ ಹಾಕ್ಕೊಳ್ತಾ ಇದ್ದೀವಿ. ನನ್ನ ತಂಗಿ ಮಾತ್ರ ಬೆಳಗ್ಗೆನ ಹಾಕಿಸ್ಕೊಂಡು ಮುಗಿಸ್ಕೊಂಡಿದ್ಲು. ನಾವು ಇವಾಗ ನೈಟೆಲ್ಲ ಹಾಕ್ಕೊಂಡು ಬಿಟ್ಟು ಮಲಗ್ತೀವಿ. ಡಿಸೈನ್ ಮಾಡೋಕ್ಕೆ ನನ್ನ ತಂಗಿ ಕೂಡ ಬಂದಿದ್ಲು.
ಓಯ್ ಪ್ರೀತಿ, ಒಂಚೂರು ಸಕ್ಕರೆ ನೀರ್ ಹಚ್ಚವ ಪ್ರೀತಿ.
ಹಿಂಗೆ
ನನ್ನ ಹೆಸ್ರು ನೋಡ್ಬೇಕು ನೋಡು.
ನಿನ್ನ ತೋರ್ಸು.
ತೋರ್ಸಿ, ಹಿಂಗ್ ಹಿಡ್ಕೊಳ್ಳೆ ಪ್ರೇಮ, ಹಿಂಗ್ ಹಿಡ್ಕೊಳ್ಳೆ. ನಾನು ನೀನು ಹಿಡ್ಕೊಳ್ಳೆ ಹಿಡ್ಕೊಳ್ಳೆ ಹಿಡ್ಕೊಳ್ಳೆ. ನೋಡು ನೋಡು.
ಮಲ್ಲಿ ಹೆಂಡತಿ ಶಿಲ್ಪ.
ನಮ್ಮನೆ ಟೂ ಲಾಸ್ಟ್ ಪೀಸ್.
ಮಲ್ಲಿ ಹೆಂಡತಿ ಶಿಲ್ಪ.
ಸರಿ.
ಯಾರ್ದು?
ನೆಕ್ಸ್ಟ್ ಡೇ vlog ಕೂಡ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಬೆಳಗ್ಗೆ ಎದ್ದೇನೆ ಎಲ್ಲರೂ ಕೂಡ ಬ್ಯಾಗ್ನ ರೆಡಿ ಮಾಡ್ಕೊಳ್ತಾ ಇದ್ವಿ. ಇವತ್ತು ಸಂಜೆ ಐದು ಗಂಟೆಗೆ ನಾವು ಮದುವೆ ಮಂಟಪಕ್ಕೆ ಹೋಗ್ತೀವಿ. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದನು ಫುಲ್ ಮೆಹಂದಿ, ನೇಲ್ ಪಾಲಿಷ್ ಮತ್ತು ಸ್ನಾನ ಮಾಡಿಕೊಂಡು ಬ್ಯಾಗ್ ರೆಡಿ ಮಾಡಿಕೊಂಡು ಜ್ಯುವೆಲರಿನೂ ಕೂಡ ಸೆಟ್ ಮಾಡ್ಕೊಳ್ಳೋದು ಇವತ್ತಿನ ಡೇ ಆಗಿತ್ತು. ಸಂಜೆ ತನಕ ಕೂಡ ಅವ್ರದ್ದು ಸ್ಯಾರಿನೂ ಕೂಡ ನಾನು ಪಿನ್ ಮಾಡಿ ಕೊಟ್ಟೆ. ಅಂದರೆ ಅಲ್ಲಿ ಹೋದ್ಮೇಲೆ ಟೈಮ್ ಆಗೋಲ್ಲ ಅಂತ ಎಲ್ಲರೂ ಕೂಡ ಅವ್ರವ್ರ ಬ್ಯಾಗ್ನ ಅವರೇ ರೆಡಿ ಮಾಡಿಕೊಂಡು ಇಟ್ಕೊಂಡ್ರು. ಸಂಜೆನೂ ಆಯಿತು. ಸಂಜೆ ಐದು ಗಂಟೆಗೆ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಮೊದಲು ಎಲ್ಲ ಅಂದರೆ ನಮ್ಮೂರಲ್ಲಿರುವಂತಹ ಗಣೇಶ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಅಲ್ಲಿದ್ದ ನಾವು ಮದುವೆ ಮಂಟಪಕ್ಕೆ ಹೋಗ್ತೀವಿ. ನನಗಂತೂ ಅಷ್ಟು ಕ್ಲೀನಾಗಿ ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಕೂಡ ತುಂಬ ಆಗಿತ್ತು. ಐದು ಗಂಟೆ ಅಂದರೆ ಆಲ್ರೆಡಿ ಆರು ಗಂಟೆ ಆಗಿಬಿಡ್ತು. ನಾವು ಅವ್ರ ಊರಿಗೆ ಹೋಗೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ನಾನು ನೆಕ್ಸ್ಟು ವ್ಲಾಗಲ್ಲಿ ಎಲ್ಲನೂ ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ ಥರ ಎಲ್ಲಿತ್ತು ಮದುವೆ, ಯಾವ ಥರ ಆಯಿತು ಮದುವೆ ಅಂತ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಕೊನೆ ತನಕ ಎಲ್ಲರಿಗೂ thanks ಅಂತ ಹೇಳ್ತಾ ನೆಕ್ಸ್ಟು ಮದುವೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವೆಯ್ಟ್ ಮಾಡ್ತಾ ನನ್ನ ವೀಡಿಯೋಸ್ನ ನೋಡಿ. Bye everyone.